So guys, good morning. ನಾನು ನಮ್ಮ ಮುರುಗೇಶನ ಎದ್ಬಿಟ್ಟು ಪ್ರಕೃತಿ ಸೌಂದರ್ಯ ಸೇವಕ್ಕೆ ಹೋಗಿದ್ವಿ ಊರಿಂದ.
ದೇಶಕ್ಕೆ ನಾಳೆ ನಾನಾದರೆ ಪ್ರಧಾನಿ, ಸಾರಾಯಿ ಅಂಗಡಿಯೇ.
ಕನ್ನಡಿಗರೇ, ಎಲ್ಲ ಕನ್ನಡಿಗರಿಗೂ ಈ ಕನ್ನಡಿಗ ಮಾಡೋ ನಮಸ್ಕಾರಗಳು. Welcome to the new blog. ಕನ್ನಡಿಗರೇ, ನಿನ್ನೆ ನಾನು ಗಣೇಶನ ಕೂರ್ಸೋದು ಬ್ಲಾಗ್ ಮಾಡಾಕಿದ್ದೆ. ಸೊ ಇವತ್ತು ನಮ್ಮ ಹುಡುಗರು ಸಾಂಗ್ ಹಾಕೊಂಡು ಹೆಂಗ್ ಕ್ವಾಟ ಕೊಡ್ತಾ ಇದಾರೆ ಅಂದರೆ, ಅಕ್ಕಪಕ್ಕದ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಕ್ವಾಟ ಕೊಡ್ತಾ ಇದ್ದಾರೆ. ಇನ್ನೂ ಅಲ್ಲಿ ಹೋಗಿಲ್ಲ, ಇವಾಗ ಹೋಗ್ಬೇಕು. ಬನ್ನಿ ಗೈಸ್, ಹೋಗೋಣ. ಕುಡಿಬೇಕು ಬೆಳಗ್ಗೆನೆ. ಗಣೇಶನ ಹತ್ರ ಮಲಗಿದ್ವು, ಆ ಕಡೆ ಎದ್ದು ಹೋಗಿ ಬಂದ್ವಿ. ಇವಾಗ ಕಾಫಿ ಕುಡಿಬೇಕು. ಬೆಳಗ್ಗೆ ಟೀ ಕಾಫಿ ರೂಢಿ ಆಗ್ಬಿಟ್ಟೈತೆ. ಬೆಂಗ್ಳೂರಿಗೆ ಹೋಗ್ಬಿಟ್ಟು ಕಾಫಿ ಕುಡ್ದಿಲ್ಲ ಅಂತಂದರೆ ಸಮಾಧಾನ ಇರಲ್ಲ. ಅಮ್ಮಂಗೆ ಹೇಳ್ಬೇಕು ಇವಾಗ ಕಾಫಿ ಮಡಗು ಅಂತ. ಇವಾಗ ಟೀ ಕುಡ್ದಾಯ್ತು. ನಮ್ಮ ಮನೇಲಿ ಫಿಲ್ಟರ್ ನೀರು ಖಾಲಿ ಆಗ್ಬಿಟ್ಟೈತೆ, ಎತ್ಕೊಂಬರ್ಬೇಕು. ನಲ್ಲಿ ನೀರು ಪಾತ್ರೆ ತೊಳೆಯೋಕೆ ಉಪಯೋಗಿಸ್ತೀವಿ, ಫಿಲ್ಟರ್ ನೀರು ಕುಡಿಯೋಕೆ ಉಪಯೋಗಿಸ್ತೀವಿ. ಖಾಲಿ ಆಗ್ಬಿಟ್ಟೈತೆ. ಇವಾಗ ತಿಂಡಿ ತಿನ್ನೋ ನೀರಿಲ್ಲ, ಎತ್ಕೊಂಬರ್ಬೇಕು ಹೋಗ್ಬಿಟ್ಟು. ಅಮ್ಮ, ಕಾಯಿನ್ ಕೊಡು. ನಮ್ಮಮ್ಮ ನೋಡಿ ಮೊಬೈಲ್ ನೋಡ್ತೈತೆ ಕೂತ್ಕೊಂಡು. ಎಲ್ಲಮ್ಮ ಕಾಯನು?
ಅಲ್ಲೇ ಕೊಟ್ನ, ಅಲ್ಲೇ ನೋಡಿ, ಇಲ್ಲಿ ಇಲ್ಲಿ ಈ ಕಡೆ.
ಇಲ್ಲಿ.
ಏ, ಇಲ್ಲಿ.
ಸೊ ಬನ್ನಿ ಹೋಗೋಣ. ಹೋಗ್ಬಿಟ್ಟು ನೀರು ತಗೊಂಬರೋಣ. ನಮ್ಮ ಹುಡುಗರಂತೂ ಅಲ್ಲೇ ಅವ್ರೆ. ಈ ನಿನ್ನೆ ಯಾವಾಗ ನಾವು ಬಾಕ್ಸಲ್ಲಿ ಹಾಕಿದ್ವಿ, ಅವಾಗಿಂದ ಅಲ್ಲೇ ಅವ್ರೆ. ಸಾಂಗ್ ಹಾಕೊಂಡು ಅಂತೂ ಸಿಕ್ಕಾಪಟ್ಟೆ ಅಕ್ಕಪಕ್ಕ ಮನೆಯವರೆಲ್ಲ ಕೂಳೆ ಕೂಳೆ ಕೊಡ್ತವ್ರೆ. ಓ, ದನ ಕಟ್ಟಾಕ್ತೀವಲ್ಲ ಆ ಕೊಟ್ಟಿಗೆ. ಇವಾಗ ನಮ್ಮ ಅಪ್ಪನ ಬುಲೆಟ್ ಎತ್ತಕೊಂಡು ಹೋಗ್ಬೇಕು. ಮಸ್ಗಳು ಮಲ್ಕೊಬಿಟ್ಟು ಈಚೆ ನೋಡಿ, ಇದು ನಮ್ಮ ಅಪ್ಪನ ಬುಲೆಟ್ ಇದೇ ಎತ್ಕೊಂಡು ಹೋಗ್ಬೇಕು ಇವಾಗ. ನನ್ನ ಗಾಡಿ ಬೆಂಗಳೂರಲ್ಲಿ ಬಿಟ್ಬಿಟ್ಟಿದ್ದೀನಿ, ಇದನ್ನೇ ಎತ್ಕೊಂಡು ಹೋಗ್ಬೇಕು. ಇದ್ರೆ ನಿಮಗೆ ಬನ್ನಿ ಗೈಸ್, ಹೋಗೋಣ. ಪಕ್ಕದೂರಿಗೆ ಬಂದಿದ್ದೀನಿ ನೀರು ತಗೊಬರೋಕ್ಕೆ. ನಮ್ಮೂರಲ್ಲಿ ಫಿಲ್ಟ್ರ್ ವಾಟ್ರ್ ಇಲ್ಲ, ಅಷ್ಟೊಂದು ಇಂಪ್ರೂವ್ಮೆಂಟ್ ಆಗಿಲ್ಲ. ನಮ್ಮೂರು ಪಕ್ಕದೂರಿಗೆ ಬಂದಿದ್ದೀನಿ ನೀರು ತಗೊಂಬರೋಕ್ಕೆ. 5 ರೂಪಾಯಿ ಕಾಯನ್ ಹಾಕ್ಬೇಕು ಇಲ್ಲೂ. ಮುಂಚೆ 2 ರೂಪಾಯಿ ಇತ್ತು, ಇವಾಗ ಕಮ್ಮಿ ಮಾಡಿಬಿಟ್ಟವ್ರೆ. ಅದನ್ನು ಇವಾಗ ಜಾಸ್ತಿ ನೀರು ಬರಲ್ಲ ಅಷ್ಟೊಂದು.
ಗೈಸ್, ನಾವು ಅಂತ ಇಂತ ನೀರು ಹಿಡ್ಕೊ ಬಂದ್ವಿ. ಹತ್ರ ಹೋಗ್ಬೇಕು, ಹೂವು ಕೊಡಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ಇವ್ರು ನೋಡಿದ್ರೆ ನಂಜುಂಡನ ಡ್ಯಾನ್ಸ್ ಆಡ್ತವ್ರೆ. ನಮ್ ಕಳ್ಳಬಾಮ ಇದೆ.
ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ.
ಎಲ್ಲರಿಗೂ ಕ್ವಾಟ್ಲ ಕೊಡ್ತಾರೆ, ಅಕ್ಕಪಕ್ಕ ಮನೆಯವ್ರಿಗೆ ಎಲ್ಲರಿಗೂ. ಚಪ್ರದ ಮೇಲೆ ನೀರೈತೆ. ನಮ್ ಘಟ ಮಗ್ದು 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 ಘಟ ಕೆಳಕ್ಕೆ ಎಸಿತವನೆ. ಅಯ್ಯೋ, ಆವಾಗಲೇ ಎಳ್ದು ಕಟ್ಟಿದ್ರೆ ಚೆನ್ನಾಗಿರೋದು. ಓ, ನೀರೆಲ್ಲ ತುಂಬ್ಕೊಬಿಟ್ಟಿತ್ತು. ಅಲ್ಲಿ ಕೆಳಗಡೆ ಎಲ್ಲ ಸುರಿತದೆ ನೋಡಿ ಗೈಸ್. ಮಳೆ ಬಂದು ಇಲ್ಲೆಲ್ಲ ಮುಂದೆಗಡೆ ಚೊಟ್ಬಿಡ್ತು. ಹಿಂದೆಗಡೆ ಏನು ಚೊಟ್ಟಿಲ್ಲ. ಹಿಂದೆಗಡೆ ಡಬಲ್ ಟಾರ್ಪಲ್ ಐತೆ. ಮುಂದೆಗಡೆ ಇಲ್ಲಿ ಎಳ್ದು ಕಟ್ಟಬೇಕಿತ್ತು, ಎಳ್ದು ಕಟ್ಟಿಲ್ಲ. ಇಲ್ಲಿ ಬಾಕ್ಸ್ಗೆಲ್ಲ ನೆಂದೋಗ್ತಿತ್ತು, ಅದಕ್ಕೆ ಟಾರ್ಪಲ್ ಹಾಕಿದೀವಿ. ಮತ್ತೆ ಆ ಮೈಕ್ ಎರಡು ನೆಂದೋಗವೆ, ಆದ್ರೂ ಓಡ್ತೈತೆ. ಈ ಬಾಕ್ಸ್ ಎಲ್ಲ ನೆಂದೋಗಿತ್ತು, ಟಾರ್ಪಲ್ ಹಾಕಿದೀವಿ. ಟಾರ್ಪಲ್ ಮೇಲೆ ಇದ್ದಿದ್ದಕ್ಕೆ ಅಷ್ಟೊಂದೇ ನೆಂದಿಲ್ಲ. ಗಣೇಶನ ಹತ್ರ ಮಾತ್ರ ಏನು ನೆಂದಿಲ್ಲ, ಯಾಕಂದ್ರೆ ಅಲ್ಲಿ ಡಬಲ್ ಟಾರ್ಪಲ್ ಹಾಕಿದೀವಿ, ಅದಕ್ಕೆ ಅದು ಮಾತ್ರ ಪಕ್ಕಾ ಸೇಫ್ಟಿ ಐತೆ. ಇಲ್ಲಿ ಮಾತ್ರ ನೆನಿತೈತೆ. ಮಳೆ ಅಂತೂ ಜೋರಾಗಿ ಬಂದಿಲ್ಲ, ಹೆಂಗ ನಿಂತೋಯ್ತು ಮಳೆ. ಅಕಸ್ಮಾತ್ ಜೋರಾಗಿ ಏನಾದ್ರು ಬಂದಿದ್ರೆ ಬ್ಲಾಗ್ ಕ್ಲೋಸ್ ಆಗ್ತಾ ಇತ್ತು.
5 hours later.
ಗಣೇಶಂಗೆ ಬರೋಷ್ಟಲ್ಲಿ ಪೂಜೆ ಮಾಡವ್ರೆ. ನಾವು ಹುಡುಗರು ಈ ನೆನ್ನೆಗಿಂತ ಇವತ್ತು ಜಾಸ್ತಿ ಸೇರಿದ್ರೆ. ನಮ್ಮ ಬಾಯ್ಸ್ ಎಲ್ಲ ಎಲ್ಲ ಸಾಂಗ್ ಹಾಕೊಂಡ್ ಕುಂತವ್ರೆ. ಎಲ್ಲ ಸಾಂಗ್ ಹಾಕೊಂಡ್ ಮಜಾ ಮಾಡ್ತವ್ರೆ. ಇದು ಯಾವ್ದೋ ಒಳ್ಳೆ ಸಾಂಗ್ ಹಾಕ್ರಿ ಕುಣಿಯೋಣ ಅಂತ ಹೇಳ್ತಾರೆ. ನಮ್ಮ ಹುಡುಗರು ಕುಣಿಯಕ್ ಮನ್ಸೇ ಇಲ್ಲ, ಕುತ್ಕೊಬಿಟ್ಟವ್ರೆ ಎಲ್ಲ. ಅವ್ರೆ ಕುಣಿಯಕ್ ಯಾವ ಸಾಂಗ್ ಹಾಕ್ಸೋದು ಅಂತ ಎಲ್ಲ ಮಾತಾಡ್ತವ್ರೆ. ಏ, ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅದು ಹಾಕ್ಸಿಡ, ನಾನು ಬರ್ತೀನಿ, ನಾನು ಬರ್ತೀನಿ. ನಾನು ಹೋದ್ರೆ ಮಾತ್ರ ಇವ್ರು ಬರ್ತಾರಂತೆ, ಅದೇನಪ್ಪ ಗೊತ್ತಿಲ್ಲ. ಇವ್ರು ಯಾವ ಸಾಂಗ್ ಹಾಕ್ತಾರೆ ನಾನು ರೆಡಿ, ಇವ್ರ ಜೊತೆ ನಾನು ಕುಣಿತೀನಿ. ಹಾಕ್ಸಿಡ, ಯಾವ ಸಾಂಗ್ ಹಾಕ್ತೀರ? ಹಾಕ್ಸಿ ಗುರು, ಹಾಕ್ಸಿರಡ.
ಹುಡುಗರು ಕುಣಿತಾ ಇದ್ರು, ಕರೆಂಟ್ ತೆಗೆದ್ಬಿಟ್ಟು ಪಟ್ಟಂತ ಎಲ್ಲ ಕರೆಂಟ್. ಈ ಟೈಮೆಲ್ಲ ಕರೆಂಟ್ ಹೋಗ್ಬೇಕಿತ್ತ. ನಮ್ಮ ಹುಡುಗರೆಲ್ಲ ಎಂಜಾಯ್ ಮಾಡ್ತಿದ್ರು ಪಾಪ, ಎಲ್ಲ ಕರೆಂಟ್ ತೆಗೆದ್ಬಿಟ್ರು, ಎಲ್ಲ ಬೇಜಾರಾಗ್ಬಿಟ್ರು, ಕರೆಂಟ್ ತೆಗೆದ್ಬಿಟ್ಟವ್ರೆ. ನಿಮ್ಮ ಮನೆಯಿಂದ ನೀನು ಕರೆಂಟ್ ಎಳ್ಕೊಬರೋ ಗಂಟ ಕರೆಂಟೇ ಬಂದ್ಬಿಡ್ತದೆ. ಹಾಂ, ಅಕಸ್ಮಾತ್ ಕರೆಂಟ್ ಬಂದರೆ? ಹಾಂ, ಹುಡುಗರೆಲ್ಲ ಮಸ್ತ್ ಮಜಾ ಮಾಡ್ತಾವ್ರೆ ಸಾಂಗ್ ಹಾಕೊಂಡು. ನಾವಿವಾಗ ಊಟ ಮಾಡೋಕೆ ಬಂದಿದ್ದೀನಿ. ಅನ್ನ, ತರಕಾರಿ, ಸಾಂಬಾರು. ಊಟ ಮಾಡಾಯ್ತು. ನಮ್ಮ ಫ್ರೆಂಡು ಫೋನ್ ಮಾಡಿ ಕರೀತಾನೆ, ಫೋನ್ ಮೇಲೆ ಫೋನ್ ಮಾಡಿ ಬಾ ಬಾ ಅಂತ. ಹೋಗೋಣ ಬನ್ನಿ. ಅವನು ಒಂದು ನಿಮಿಷ ಇರೋದಿಲ್ಲ. ಫ್ರೆಂಡು ಅಂತಂದರೆ ನಮ್ಮ ಬಾಮೈದ, ಕಳಬಾಮೈದ. ಫೋನ್ ಮಾಡಿ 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 ಕರಿತಾವನೆ. ನಾವು ಹೋಗಿಲ್ಲ ಅಂದ್ರೆ ಇರಲ್ಲ ಅವರು. ಫುಲ್ಲು ಡ್ಯಾನ್ಸ್ ಆಡ್ತಾವ್ರೆ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದಲ್ಲ ಇದಲ್ಲ ಅದು.
ದೇಶಕ್ಕೆ ನಾಳೆ ನಾನಾದರೆ ಪ್ರಧಾನಿ,
ಬಂದು ಅಕ್ಕ.
ಸಾರಾಯಿ ಅಂಗಡಿಯೇ ನನಗಾಗ ರಾಜಧಾನಿ.
ಎಲ್ಲ ಪಲ್ಲಕ್ಕಿ ರೆಡಿ ಮಾಡಬೇಕಿತ್ತು. ಗಾಡಿ ಇನ್ನೂ ಬಂದಿಲ್ಲ. ಸೌಂಡ್ ಬಾಕ್ಸನ್ನು ಆಫ್ ಮಾಡಿಬಿಟ್ಟಿದ್ದೀವಿ. ನೈಟ್ 11 ಗಂಟೆ ಆಯ್ತಲ್ವಾ, ಪರ್ಮಿಷನ್ನು ಇಲ್ಲ 11 ಗಂಟೆ ಮೇಲೆ ಓಡ್ಸೋಕ್ಕೆ. ಸೊ ಅದಕ್ಕೋಸ್ಕರ ಸೌಂಡ್ ಬಾಕ್ಸ್ ಎಲ್ಲ ಆಫ್ ಮಾಡಿಬಿಟ್ಟಿದ್ದೀವಿ. ಯಾವಾಗ ಇದು ಸಾಂಗೆಲ್ಲ ಆಫ್ ಮಾಡಿದ ತಕ್ಷಣ ಹುಡುಗರೆಲ್ಲ ಖಾಲಿ ಆಗ್ಬಿಟ್ಟವ್ರೆ, ಯಾರೂ ಇಲ್ಲ. ಇವ್ರು ಸಣ್ಣ ಪಿಳ್ಳೆ ಪಿಳ್ಳೆಗಳಿದ್ದಾರೆ ಅಷ್ಟೇ. ನಾನು, ಮುರುಗೇಶಣ್ಣ ನಾವಿದ್ದೀವಿ. ಗಾಡಿ 2, 2:30 ಆಗುತ್ತಂತೆ. ಶಿವು ಅಣ್ಣವ್ರು ಬಂದಿಲ್ಲ ಇನ್ನು ಬೆಂಗಳೂರಿಂದ ಗಾಡಿ ತೊಗೊಂಡು. ಯಾಕೋ ಗೊತ್ತಿಲ್ಲ, ಲೇಟ್ ಮಾಡ್ತಾಯಿದ್ದಾರೆ. ಗಾಡಿ ಬಂದಾದಮೇಲೆ ಪಲ್ಲಕ್ಕಿ ಕಟ್ಟೋಕೆ ಸ್ಟಾರ್ಟ್ ಮಾಡಬೇಕು 2 ಗಂಟೆಗೆ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ.
5 hours later.
ಕಟ್ಟಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಶಿವ ಅಣ್ಣವರು ಬಂದಿದ್ದಾರೆ ಬೆಂಗಳೂರಿಂದ ಆಟೋ ತಗೊಂಡು. ಪಲ್ಲಕ್ಕಿ ಕಟ್ಟಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಬಾಮೈದ, ಕಳ್ ಬಾಮೈದ ತರಕಾರಿ ಕಟ್ ಮಾಡ್ತಾವನೆ. ನಮ್ಮ ಕಳ್ ಬಾಮೈದ. ಬನ್ನಿ, ನಮ್ಗಿಂತ ಮುಂಚೆ ಬಂದ್ಬಿಟ್ಟವನೆ. ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟವ್ರೆ ಆಗಲೇ. ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಕಣ್ಣಲ್ಲಿ ನೀರು ಬಂದರೆ ಏನು ಮಾಡ್ತೀರಾ? <laughs> ಏನು ಮಾಡ್ತೀರಾ? ಕಟ್ ಮಾಡಿ ಬೇಗ. ಯಾಕೆ ಚಳಿ ಹೊಡಿತಿದ್ದ? ಟೀ ಕುಡಿ, ಎಲ್ಲರೂ ಬಿಸಿ ಬಿಸಿ ಟೀ ಕುಡೀರಿ ಚಳಿಗೆ.
ಮಳೆ ಸ್ಟಾರ್ಟ್ ಆಯ್ತಲ್ಲಪ್ಪ. ಯಾವುದೇ ರಾತ್ರಿ ನಮ್ಮನ್ನ ಅಯ್ಯೋ ಅನಿಸ್ತದಲ್ಲ ಇದು.
ನಮ್ ದೊಡ್ಡ ಲೋಟ ನಿಮ್ ತೋರಿಸಿ ಮಕ್ಳೇ, ನಿಮ್ ತೋರಿಸಿ. ಚಿಕ್ಕ ಲೋಟನಾ?
ನೀವೆಲ್ಲ ಊರಿನ ದೊಡ್ಡ ಮನುಷ್ಯರು.
ಕಟ್ಟಿ ರೆಡಿ ಮಾಡ್ಬಿಟ್ರೆ ನಮ್ಮ ಅಚ್ಚ ಮೇಲೆ ನಿಂತ್ಕೊಂಡವನೆ. ಪಲ್ಲಕ್ಕಿ ಎಲ್ಲ ಕಟ್ಟಿ ರೆಡಿ ಮಾಡ್ತವ್ರೆ, ಇನ್ನೂ ಮುಗಿಸಿಲ್ಲ. ಪಡು ಬಡ್ಡಿಗನ್ನ ಇನ್ನೊಂದದ ಅದಕ್ಕೆ ಕ್ಯಾರೆಟ್ಗ.
ಯಾಕಡ ಕಣ್ಣು ತೂಗ್ಸ, ಕಣ್ಣು ಮುಚ್ಕೊಂಡು ಕಟ್ ಮಾಡ್ತಿದೆ? ಕಣ್ಣು ತೂಗುಡ್ಸತ್ತ ಅನ್ಸುತ್ತ ಎಲ್ಲ ಗಂಡ್ಗ. 5 ಗಂಟೆ ರಾತ್ರಿಗೆ ಎದ್ದು ಬಂದ್ಬಿಟ್ಟಣ ಒಬ್ನೇ. ಹಾಂ, ಭಾರಿ ಟ್ಯಾಲೆಂಟ್ ಗುರು ನಿಂಗ. ಹಾಂ, ಭಾರಿ ಟ್ಯಾಲೆಂಟ್ ಪಡೆದೆ ನೀನು ಕಳ್ಬಡಿಯನ್ನ.
ಬಿರಿಯಾನಿ ಹೊರಸರ್ ಬರ್ತಾನೆ.
ಬಾತ್ಗೆ ನಮ್ಮ ಘಟ ಅವರು ಕರ್ಬೇವಿನ ಸೊಪ್ಪು ಹಾಕ್ತವ್ರೆ. ಹಾಕು ಘಟ, ಬಾತ್ ರೆಡಿ ಮಾಡೋ. ಓ, ಏನಾಗೋದು ಚಟಪಟ ಅನಿಸ್ತಿದೆ. ಹಾಂ ಹಾಂ ಗೈಸ್, ಬಾತ್ ರೆಡಿ ಮಾಡ್ತಾಯಿದ್ದೀವಿ ಇವಾಗ. ತರಕಾರಿ ಎಲ್ಲ ನಾನು ಬಾಮೆದಾಗ ಕಟ್ ಮಾಡಿ ಇಟ್ಬಿಟ್ಟವನೆ. ನಮ್ಮ ಘಟ ಅವರು ಹೆಲ್ಪ್ ಮಾಡ್ತವ್ರೆ. ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನೆಕ್ಸ್ಟು ಬ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿ, ಎಂಜಾಯ್ ಮಾಡಿ.